ಮಧುಗಿರಿ ಪಟ್ಟಣದ ಸರ್ಕಾರಿ ಕಚೇರಿಯಲ್ಲಿ 40% ಕಮಿಷನ್ ಎಂದು ದೂರಿದವರೇ ಇಂದು ಸುಳ್ಳು ಹೇಳುತ್ತಿದ್ದಾರೆ.
ರಾಜಗೋಪಾಲ್ ಮೇಲೆ ಆರೋಪ ಮಾಡ್ತಿರೋದು ಶುದ್ಧ ಸುಳ್ಳು ಇದು. 40% ಪರ್ಸೆಂಟೇಜ್ ಅಂತ ಹೇಳ್ತಿದ್ರಲ್ಲ, ಅದರಲ್ಲಿ ಪರ್ಸೆಂಟೇಜ್ ಅನ್ನೋದು ಮಾತೇ ಇಲ್ಲ ಇದರಲ್ಲಿ.
40% ಕಮಿಷನ್ ಎಂದವರು ಇಂದು ಸುಳ್ಳು ಎಂದು ದೊಂಬರಾಟ ವೈಯಕ್ತಿಕ ವೈಷಮ್ಯಕ್ಕೆ ನೈಜ ಅಧಿಕಾರಿಗಳ ಹೆಸರು ಬಳಕೆ.
ಬಂದಿರೋದು ಏನು ಅಂತಂದರೆ ಸುರೇಶ್ ಅವ್ರಿಗೂ ನನಗೂ ವ್ಯವಹಾರ ನಡೆದಿತ್ತು. ಅವ್ರ ಹತ್ರ ನಾನು ಅಮೌಂಟ್ ಇಸ್ಕೊಂಡಿದ್ದೆ. ನಾನು ಕೊಡೋಕ್ಕೆ ಲೇಟ್ ಆಯಿತೇ ಹೊರತು ನಾನು ಕೊಡಲ್ಲ ಅಂತ ಹೇಳಿಲ್ಲ ಅವ್ರಿಗೆ.
ಕಮಿಷನ್ ಎಂಬ ರಂಪ ಮಾಡಿದವನ ಅಸಲಿ ಆಟ ಬಯಲು.
ಅವರು ನಾನು ಹೇಳಿದ್ದು 10ನೇ ತಾರೀಕು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಚೆಕ್ ಕೊಟ್ಟಿದ್ದೆ.
ಸಾಲ ಮಾಡಿಕೊಂಡು ತೀರಿಸಲಾಗದೆ ಅಧಿಕಾರಿಯ ಮೇಲೆ ಬ್ಲಾಕ್ ಮೇಲ್ ಯತ್ನ ಇಬ್ಬರ ಜಗಳದ ನಡುವೆ ಮೂರನೆಯವರ ಪರದಾಟ.
10ನೇ ತಾರೀಕು ನನಗೆ ಅಮೌಂಟ್ ಆಗಲಿಲ್ಲ. ಅಮೌಂಟ್ ಆಗದಿರೋದಕ್ಕೆ ಅವ್ರೇನು ಮಾಡಿದ್ರು, 10ನೇ ತಾರೀಕು ಆಗೈತೆ, ಇನ್ನೂ ನೀವು ಪೇಮೆಂಟ್ ಕೊಡಲಿಲ್ಲ ಅಂತಂದರು. ಇನ್ನೊಂದು 2 ದಿನ ಟೈಮ್ ಕೊಡಿ ಸರ್, ಕೊಡ್ತೀನಿ ಅಂತ ಹೇಳಿದೆ.
ಕುಡಿದ ಅಮಲಿನಲ್ಲಿ ದೂರು ಈಗ ಕೊಟ್ಟ ದೊರೆ ಸುಳ್ಳೆಂದು ತಕರಾರು ಮಧುಗಿರಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಹಕಾರಿ ಸಚಿವರು ಕೆ ಎನ್ ರಾಜಣ್ಣನವರು ಹಾಗೂ ವಿಧಾನಪರಿಷತ್ ಸದಸ್ಯರಾದ ಆರ್.
ಹೇಳಿದಾಗ ಅವ್ರು ಕೇಳಲಿಲ್ಲ. ಕೇಳ್ದಿರೋದಕ್ಕೆ ನಾನು PWಡಿಯಲ್ಲಿ ಔಟ್ಸೋರ್ಸಲ್ಲಿ ಕೆಲಸ ಮಾಡ್ತಿದ್ದೆ. ಹಂಗಾಗಿ ಮತ್ತೆ ಕಾಂಟ್ರಾಕ್ಟ್ ಕೆಲಸಕ್ಕೆ ಕೈ ಹಾಕಿದೆ. ಕಾಂಟ್ರಾಕ್ಟ್ ಕೆಲಸದಲ್ಲಿ ಕೈ ಹಾಕಿದ ತಕ್ಷಣ ಇವ್ರೇನು ಮಾಡಿದ್ರು, ಈ ಥರ ಹಿಂಗೆ ಕೇಳಿದ್ರೆ ಅಮೌಂಟ್ ಬರೋದಿಲ್ಲ, PWD ಇಲಾಖೆ ಹೋಗ್ಬಿಟ್ಟು ರಾಜಗೋಪಾಲ್ ಸರ್ ಮೇಲೆ ಇದನ್ನು ನಾವು ಮಾಡಿದ್ರೆ ಧಮಕಿ ಹಾಕಿದ್ರೆ ದುಡ್ಡು ಬರುತ್ತೆ ಅಂತಂದ್ಬಿಟ್ಟು ಅಲ್ಲೋಗ್ಬಿಟ್ಟು ಸಾಹೇಬ್ರನ್ನ ನೀವು 40% ದುಡ್ಡು ತೊಗೊಂಡಿದ್ದೀರ, ಹಂಗಾಗಿ ನಮಗೆ ಅಮೌಂಟ್ ಬೇಕು ಅಂತಂದ್ಬಿಟ್ಟು ಅವ್ರನ್ನ ಉಪಯೋಗಿಸ್ಕೊಂಡಿದ್ದಾರೆ ಸರ್.
ರಾಜೇಂದ್ರರವರು ಇಬ್ಬರು ಸೇರಿ ಪಣತೊಟ್ಟು ಹಲವಾರು ಕಾಮಗಾರಿಗಳನ್ನು ಕ್ಷೇತ್ರಕ್ಕೆ ಅನುದಾನಗಳ ಮೂಲಕ ಕೊಡುಗೆಯಾಗಿ ನೀಡುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ನನ್ನ ಕೆಲಸ ಕೊಡಿ ಎಂದು ಹಲವಾರು ಕಾರ್ಯಕರ್ತರು, ವಿರೋಧ ಪಕ್ಷದ ಕಾರ್ಯಕರ್ತರು ಕಾಮಗಾರಿಗಳ ಟೆಂಡರ್ಗಳನ್ನು ನೇರವಾಗಿ ಅಧಿಕಾರಿಗಳ ಮೂಲಕ ಪಡೆದುಕೊಳ್ಳುತ್ತಿದ್ದಾರೆ.
ಯಾಕೆ ಬರ್ತಾಯಿದೆ ಅಂತಂದರೆ ನಾನು ಅಲ್ಲಿ ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ನಲ್ಲ ಸರ್, ಅದರಿಂದ ಇದು ಅವ್ರನ್ನ ಎಳಿತಾ ಇದ್ದಾರೆ ಅಷ್ಟೇ ಇಲ್ಲಿ.
ಇದೇ ವಿಚಾರ ಕೆಲವೊಂದಷ್ಟು ಮಂದಿಗೆ ಆಹಾರವಾಗಿಬಿಟ್ಟಿದೆ.
ನಾನು ಇದುವರೆಗೂ ಸುಮಾರು 4-5 ತಿಂಗಳಿಂದ ಕೆಲಸ ಮಾಡ್ತಾಯಿದ್ದೀನಿ.
ಅದೇನಪ್ಪ ಅಂದ್ರೆ ಅಧಿಕಾರಿಗಳ ಬಳಿ ಗೋಗರೆದು ಕಾಮಗಾರಿಗಳ ಟೆಂಡರ್ಗಳನ್ನು ಹಾಕಿಸಿಕೊಳ್ಳುವುದು.
ನಾನು ಯಾವುದೇ ಕಾರಣಕ್ಕೂ ಎಷ್ಟೋ ಕೆಲಸ ಮಾಡಿದ್ದೀನಿ, ಯಾವುದಕ್ಕೂ ಕಮಿಷನ್ ತೊಗೊಂಡಿಲ್ಲ ಸರ್. ಪರ್ಸೆಂಟೇಜ್ ಸಮೇತನೂ ತೊಗೊಂಡಿಲ್ಲ.
ಅಕಸ್ಮಾತ್ತಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಹಿನ್ನಡೆಯಾದರೆ ಆ ಕಾಮಗಾರಿಯ ಟೆಂಡರ್ ಮತ್ತೊಬ್ಬರ ಪಾಲಾದರೆ ಮುಂದಿನ ಟಾರ್ಗೆಟ್ ಇಲಾಖೆಯ ಅಧಿಕಾರಿಗಳೇ ಆಗಿರುತ್ತಾರೆ.
ಕೆಲಸ ನಾನು ಕೊಡೋಕ್ಕೆ ಮಾಡಿದ್ದೀನಿ ಸರ್. ಕ್ಲಿಯರ್ ಆದ್ರೂ ಸಮೇತ ಎಲ್ಲ ಮಾಡಿರೋ ಆರೋಪ ಅಂತಂದರೆ ರಾಜಗೋಪಾಲ್ ಸರ್ ಮತ್ತು ನಮ್ಮ ಸಹಕಾರ ಸಚಿವರು ರಾಜಣ್ಣ ಮೇಲೆ
ಮಧುಗಿರಿಯ ಶಾಸಕ ಆಗಿರುವ ಕೆ ಎನ್ ರಾಜಣ್ಣನವರು ಈ ರೀತಿಯ ಅನಗತ್ಯವಾದ ಇಲ್ಲಸಲ್ಲದ ನೆಪವೊಡ್ಡಿ ಆರೋಪಗಳನ್ನು ಮಾಡುತ್ತಿರುವ ದೂರುಗಳನ್ನು ಎಡೆಮುರಿ ಕಟ್ಟುವ ಕೆಲಸ ಮಾಡಬೇಕಿದೆ ಎಂದು ಮಧುಗಿರಿ ತಾಲೂಕಿನ ಹಿರಿಯ ನಿವೃತ್ತ ಅಧಿಕಾರಿಗಳು, ತಾಲೂಕಿನ ಮುಖಂಡರುಗಳು ಒತ್ತಾಯ ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ತರಹ ಪ್ರಸಂಗಗಳಿಗೆ ಕಡಿವಾಣ ಬೀಳುತ್ತದೆಯೋ ಇಲ್ಲವೋ ಕಾದು ನೋಡಬೇಕಾಗಿದೆ.
ರಾಜಗೋಪಾಲ್ ಮೇಲೆ ಆರೋಪ ಮಾಡ್ತಿರೋದು ಶುದ್ಧ ಸುಳ್ಳು ಇದು. 40% ಪರ್ಸೆಂಟೇಜ್ ಅಂತ ಹೇಳ್ತಿದ್ರಲ್ಲ, ಅದರಲ್ಲಿ ಪರ್ಸೆಂಟೇಜ್ ಅನ್ನೋದು ಮಾತೇ ಇಲ್ಲ ಇದರಲ್ಲಿ. ಇದರಲ್ಲಿ ಬಂದಿರೋದು ಏನು ಅಂತಂದರೆ ಸುರೇಶ್ ಅವ್ರಿಗೂ ನನಗೂ ವ್ಯವಹಾರ ನಡೆದಿತ್ತು. ಅವ್ರ ಹತ್ರ ನಾನು ಅಮೌಂಟ್ ಇಸ್ಕೊಂಡಿದ್ದೆ. ನಾನು ಕೊಡೋಕ್ಕೆ ಲೇಟ್ ಆಯ್ತೇ ಹೊರತು ನಾನು ಕೊಡಲ್ಲ ಅಂತ ಹೇಳಿಲ್ಲ ಅವ್ರಿಗೆ. ಅವರು ನಾನು ಹೇಳಿದ್ದು 10ನೇ ತಾರೀಕು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಚೆಕ್ ಕೊಟ್ಟಿದ್ದೆ. 10ನೇ ತಾರೀಕು ನನಗೆ ಅಮೌಂಟ್ ಆಗಲಿಲ್ಲ. ಅಮೌಂಟ್ ಆಗದಿಲ್ಲದಕ್ಕೆ ಅವ್ರೇನು ಮಾಡಿದ್ರು, 10ನೇ ತಾರೀಕು ಆಗೈತೆ, ಇನ್ನೂ ನೀವು ಪೇಮೆಂಟ್ ಕೊಡಲಿಲ್ಲ ಅಂತಂದರು. ಇನ್ನೊಂದು 2 ದಿನ ಟೈಮ್ ಕೊಡಿ ಸರ್, ಕೊಡ್ತೀನಿ ಅಂತ ಹೇಳಿದೆ. ಹೇಳಿದಾಗ ಅವ್ರು ಕೇಳಲಿಲ್ಲ. ಕೇಳ್ದಿಲ್ಲದಕ್ಕೆ ನಾನು PWಡಿಯಲ್ಲಿ ಔಟ್ಸೋರ್ಸಲ್ಲಿ ಕೆಲಸ ಮಾಡ್ತಿದ್ದೆ. ಹಂಗಾಗಿ ಮತ್ತೆ ಕಾಂಟ್ರಾಕ್ಟ್ ಕೆಲಸಕ್ಕೆ ಕೈ ಹಾಕಿದೆ. ಕಾಂಟ್ರಾಕ್ಟ್ ಕೆಲಸದಲ್ಲಿ ಕೈ ಹಾಕಿದ ತಕ್ಷಣ ಇವ್ರೇನು ಮಾಡಿದ್ರು, ಈ ಥರ ಹಿಂಗೆ ಕೇಳಿದ್ರೆ ಅಮೌಂಟ್ ಬರೋದಿಲ್ಲ, PWD ಇಲಾಖೆ ಹೋಗ್ಬಿಟ್ಟು ರಾಜಗೋಪಾಲ್ ಸರ್ ಮೇಲೆ ಇದನ್ನು ನಾವು ಮಾಡಿದ್ರೆ ಧಮಕಿ ಹಾಕಿದ್ರೆ ದುಡ್ಡು ಬರುತ್ತೆ ಅಂತಂದ್ಬಿಟ್ಟು ಅಲ್ಲೋಗ್ಬಿಟ್ಟು ಸಾಹೇಬ್ರನ್ನ ನೀವು 40% ದುಡ್ಡು ತೊಗೊಂಡಿದ್ದೀರ, ಹಂಗಾಗಿ ನಮಗೆ ಅಮೌಂಟ್ ಬೇಕು ಅಂತಂದ್ಬಿಟ್ಟು ಅವ್ರನ್ನ ಉಪಯೋಗಿಸ್ಕೊಂಡಿದ್ದಾರೆ ಸರ್. ಇದರಲ್ಲಿ ಯಾಕೆ ಬರ್ತಾಯಿದೆ ಅಂತಂದರೆ ನಾನು ಅಲ್ಲಿ ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ನಲ್ಲ ಸರ್, ಅದರಿಂದ ಇದು ಅವ್ರನ್ನ ಎಳಿತಾ ಇದ್ದಾರೆ ಅಷ್ಟೇ ಇಲ್ಲಿ.
ನಾನು ಇದುವರೆಗೂ ಸುಮಾರು 4-5 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಎಷ್ಟೋ ಕೆಲಸ ಮಾಡಿದ್ದೀನಿ, ಅವರು ಯಾವುದಕ್ಕೂ ಕಮಿಷನ್ ತೊಗೊಂಡಿಲ್ಲ ಸರ್. ಪರ್ಸೆಂಟೇಜ್ ಸಮೇತನೂ ತೊಗೊಂಡಿಲ್ಲ. ಅವರು ಒಳ್ಳೆ ವ್ಯಕ್ತಿ ಸರ್ ಅವರು. ನಿನ್ನೆ ದಿವಸ ನಾನು ಕೊಡಬೇಕಾದ ಅಮೌಂಟು ವಾಪಸ್ ಕೊಟ್ಬಿಟ್ಟಿದ್ದೀನಿ ಸರ್, ಕ್ಲಿಯರ್ ಆಗಿದೆ. ಕ್ಲಿಯರ್ ಆದ್ರೂ ಸಮೇತ ಈ ಥರ ಎಲ್ಲ ಧಮಕಿ ಹಾಕ್ತಿದ್ದಾರೆ. ಮಾಡಿರೋ ಆರೋಪ ಅಂತಂದರೆ ಇವಾಗ ರಾಜಗೋಪಾಲ್ ಸರ್ಗೂ ಮತ್ತು ನಮ್ಮ ಸಹಕಾರ ಸಚಿವರು ರಾಜಣ್ಣ ಅವ್ರಿಗೆ ಮಸಿ ಬಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಸರ್. ಸತ್ಯ ಸರ್, ಇದು ಆರೋಪ ಸುಳ್ಳು ಸರ್. ಇದು ಸರ್ ಅದು ಕಾನೂನು ಹೋರಾಟ ಮಾಡ್ತೀವಿ. ಏನು ವಿಚಾರಕ್ಕೆ ಅಂತಾರೆ, ಇವಾಗ ಅವ್ರಿಗೆ ಕೊಡಬೇಕಾಗಿದ್ದು ಅಮೌಂಟು ನಾನು ಇಸ್ಕೊಂಡಿದ್ದೆ, ವಾಪಸ್ ಕೊಟ್ಬಿಟ್ಟಿದ್ದೀನಿ. ಕೊಟ್ಟಿದ್ರೂ ಮತ್ತೆ ಇವರು ಈ ಥರ ಧಮಕಿ ಹಾಕಿದ್ರೆ ನಾವು ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟ ಮಾಡೋಕ್ಕೆ ರೆಡಿ ಆಗ್ತೀವಿ ನಾವು. ಶ್ರೀರಂಗ ಸರ್, ನಮ್ಮದೇ ಸರ್ ಅದು. ಚೆಕ್ ಕೊಟ್ಟಿದ್ದೀವಿ ಅವ್ರಿಗೆ, ನಾವು ವಾಪಸ್ ಇಸ್ಕೊಂಡಿದ್ದೀವಿ ಸರ್.
ಮಾತಾಡಿದ್ದೀವಿ, ಅದು ನಮ್ಮದು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅವರೇ ಇದು ಮಾಡ್ತಾ ಇದ್ದಾರೆ. ಇತ್ತ ಇದಾದರೆ ನಮ್ಮ ತಾಲೂಕು ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಕೂಡಲೇ ಸಹಕಾರ ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕಾಗಿ ಕೋರಿಕೊಳ್ಳುತ್ತೇವೆ.
ಅಂದರೆ ಇವಾಗ PWD ಇಲಾಖೆ ಇಲ್ಲ ಅಂತನಾ?
ಮಧುಗಿರಿ ತಾಲೂಕಲ್ಲಿ ಇಲ್ಲಿವರೆಗೂ ಕಮಿಷನ್ ತಗೊಂಡೋದು ಇದು ಸಹಕಾರ ಸಚಿವರು ಇದರಲ್ಲಿ ಇಲ್ಲಿವರೆಗೂ ಹಾಗೇ ಇಲ್ಲ, ಯಾವುದೇ ಒಂದು ಇಲಾಖೆಯಲ್ಲೂ ಸಮೇತ. ಆದರೂ ಸುಮ್ಮನೆ ಆದರೂ ಹೀಗೆ ಅವ್ರ ಕೆಲಸ ಅವ್ರ ಹತ್ರನೇ ಹೋಗ್ತಾರೆ, ಮಾಡಿಸ್ಕೊಂತಾರೆ, ತಿರ್ಗಾ ಅವ್ರ ಮೇಲೇ ದೂರು ಕಟ್ತಾರೆ. ಹಾಗಾಗಿ ಕೆಲಸಗಳು ಮಾಡಬೇಕಂದಾಗ ಅಧಿಕಾರಿಗಳಿಗೆ ಫ್ರೀ ಬಿಡಬೇಕು, ಇಲ್ಲ ಅಂದರೆ ಅವ್ರ ಕೆಲಸ ಹೆಂಗೆ ಮಾಡೋಕ್ಕಾಗತ್ತೆ ಈ ಥರ ಧಮಕಿ ಹಾಕಿದ್ರೆ. ಹಾಗಾಗಿ ಫಸ್ಟು ಇದ್ರ ಬಗ್ಗೆ ಕೂಡಲೇ ಸಚಿವರು ಗಮನ ಹರಿಸಬೇಕಾಗಿ ಕೇಳ್ಕೊಳ್ತೇವೆ.
ಈಗ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಸುರೇಶ್ ಅವರ ಆರೋಪ ಅಂತ
ಅವ್ರು ಹೇಳ್ತಾ ಇರೋದೇ ಸುತ್ತ ಸುಳ್ಳು. ಅವರು ಮೊದಲೇ ಹೇಳ್ತಾವ್ರಲ್ಲ, ಇವಾಗ ಇನ್ನೊಂದು ವೀಡಿಯೋ ಸೋಷಿಯಲ್ನಾಗ ಇನ್ನೊಂದು ವೀಡಿಯೋದಲ್ಲಿ ಇದು ಮಾಡಿದ್ದಾರೆ, ನಾವು ಕುಡಿದು ಮಾತಾಡಿದ್ದೀವಿ, ಏನೋ ಗೊತ್ತಿಲ್ಲದ ಅದು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಗೊತ್ತಿಲ್ದಿದ್ದಂಗೆ ಅವ್ರು ವೀಡಿಯೋ ಇದು ಮಾಡಿಬಿಟ್ಟು ಯಾರೋ ಬೇಕು ಅಂತಲೇ ಅವ್ರ ಹತ್ರ ಮಾತಾಡಿಸ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ಬಿಟ್ಟವ್ರೆ. ಹಾಗಾಗಿ ಇದು ಸುಳ್ಳು.
ಅಂದರೆ ಇವಾಗ ಅಧಿಕಾರಿಗಳು ಇದೇ ರೀತಿಯಾಗಿ ಟಾರ್ಗೆಟು ಬ್ಲ್ಯಾಕ್ ಮೇಲ್ಗಳು ನಡೀತಾ
ಇದೆ. ಅದಕ್ಕಾಗಿ ಪಾಪ ಅವ್ರಿಗೂ ಅಧಿಕಾರಿಗಳಿಗೂ ಕೆಲಸ ಮಾಡೋಕ್ಕೆ ಫ್ರೀ ಬಿಟ್ಟರೆ ನಮಗಂತೂ ಎಲ್ಲ ಯಾವಾಗ ಏನಕ್ಕೆ ಹೋದ್ರು ಯಾವುದೇ ಒಂದು ಆಫೀಸಲ್ಲಿ ಹೋದ್ರು ಕೆಲಸ ಎಲ್ಲ ಚೆನ್ನಾಗೇ ಮಾಡಿಕೊಡ್ತಾರೆ. ಯಾರು ಒಂದು ರೂಪಾಯಿ ಕೇಳಲ್ಲ, ಏನೂ ಕೇಳಲ್ಲ. ಸುಮ್ಮನೆ ಈ ಥರ ಇದು ಮಾಡಿದ್ರೆ ಇಂಥ ಸಚಿವರು ಒಳ್ಳೆ ರೆಬಲ್ ಕ್ಯಾಂಡಿಡೇಟ್. ಇದ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ ಇಲ್ಲಿ ಇಡೀ ಇದರಲ್ಲಿ ಮಧುಗಿರಿ ತಾಲೂಕಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದು ಇವ್ರು ಬಂದ ಮೇಲೇ. ಇಲ್ಲಿವರೆಗೂ ಎಷ್ಟೋ ಸಚಿವರಾಗವ್ರೆ, ಯಾರೊಬ್ಬರು ಇಂಥ ಕೆಲಸ ಮಾಡಿಲ್ಲ.
ಮತ್ತು ಇನ್ನೊಂದು
ಸಹಕಾರ ಸಚಿವರು ಇಂಥ ಇವ್ರು ಇದ್ರ ಬಗ್ಗೆ ಇಂಥವ್ರು ಯಾರನ್ನ ಒಬ್ಬರು ಕಳಪೆ ಕಾಮಗಾರಿ ಅಂದರೆ ಮುಲಾಜಿಲ್ದ ಜನದ ಮಧ್ಯದಲ್ಲೇ ಹೇಳಿದ್ದಾರೆ. ಅವ್ರು ಹೇಳೋದನ್ನು ಹೇಳಿ ಮಾಡೇ ತೋರಿಸ್ತಾರೆ. ಅಂಥ ವ್ಯಕ್ತಿ ಇವತ್ತು ನಮ್ಮ ಮಧುಗಿರಿಯಲ್ಲಿ ಎಲ್ಲ ಕಡೆ ಹೋದರೆ ದಾರಿಗಳು ಗುಂಡಿಗಳು ಇದು. ನಮ್ಮ ಮಧುಗಿರಿ ತಾಲೂಕಿನಲ್ಲಿ ಹಿಂದೂಪುರ ಇರ್ಬೋದು, ಮಿಡಿಗೇಶಿ ಇರ್ಬೋದು, ಐಡಿಹಳ್ಳಿ ರೋಡ್ ಇರ್ಬೋದು, ದಾರಿಗಳು ಇದು ಇವತ್ತು ಇನ್ನು 20 ವರ್ಷ ಅಲ್ಲ 30 ವರ್ಷ ಆದರೂ ಕಿತ್ತೋಗಲ್ಲ. ಆ ಥರ ಒರಿಜಿನಾಲಿಟಿ ಕೆಲಸ ಮಾಡಿಸ್ತಾರೆ. ಅಧಿಕಾರಿಗಳಿಗೆ ಮುಲಾಜೆ ನೋಡೋದಿಲ್ಲ. ಕೆಲಸಗಾರ ಅಂದರೆ ನಮ್ಮ ರಾಜಣ್ಣ, ರಾಜಣ್ಣ ಅಂದರೆ ಕೆಲಸಗಾರರು, ಆ ಥರ ಮಾಡ್ತಾರೆ ನಮ್ಮ ಸಚಿವರು. ಇಲ್ಲ ಸರ್, ಲೋಪಗಳಿದ್ದಿದ್ರೆ ಇಲ್ಲಿವರೆಗೂ ರಾಜಣ್ಣ ಮುಲಾಜೆ ನೋಡ್ತಿರ್ಲಿಲ್ಲ, ಕಿತ್ತು ಬಿಸಾಕ್ಬಿಡ್ತಾರೆ. 4 ವರ್ಷ ಇನ್ನೇ ಅಧಿಕಾರ ಅವ್ರು ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಹಾಗಾಗಿ ರಾಜಣ್ಣ ಕೆಲಸದಲ್ಲಿ ಇಡೀ ರಾಜ್ಯನೇ ಹೇಳುತ್ತೆ. ಅದರಲ್ಲಿ ನಮ್ಮದೇನು ಮಧುಗಿರಿ ತಾಲೂಕಲ್ಲಿ ಅವ್ರು ಬಂದ ಮೇಲೆ ಎಷ್ಟು ಕೆಲಸ ಆಗಿದೆ, ಪ್ರತಿಯೊಂದು ಇಲಾಖೆ ಒಂದು, ಪ್ರತಿಯೊಂದು ಆಫೀಸ್ ಆಗಿರ್ಬೋದು, ಪ್ರತಿಯೊಂದು ತಂದು ಇವತ್ತು ಮಧುಗಿರಿ ತಾಲೂಕಿ ಯಾವ ಥರ ಅಭಿವೃದ್ಧಿ ಹೊಂದಿದೆ ಅಂದರೆ ಮೊದಲಿದ್ದಷ್ಟು ಇವಾಗೂ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಇವತ್ತು ರಾಜಣ್ಣ ಬಂದಾಗೆ ಕೆಲಸಗಳಾಗಿರೋದು.
ಇರೋದು. ಮುಂದಿನ ಇದಕ್ಕೆ ಅವ್ರ ಹೆಸರಿಗೆ ಕೆಟ್ಟ ಹೆಸರು ತರಬೇಕಾಗಿ ಅಂತ ಹೇಳ್ಬಿಟ್ಟು ಕಿಡಿಗೇಡಿಗಳು ಕುಡಿದ್ಬಿಟ್ಟು ಈ ಥರ ಮಾಡಿದ್ದಾರೆ.